Hey guys, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು BGT ಅಂದರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ರಿಲೇಟೆಡ್ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಏನಪ್ಪ ಅಂತ ಹೇಳಿದ್ರೆ 22ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿರುವಂಥ ಇಂಡಿಯಾ ಟೂರ್ ಆಫ್ ಆಸ್ಟ್ರೇಲಿಯಾದಲ್ಲಿ ಪ್ರಾಕ್ಟೀಸ್ ಸೆಷನಲ್ಲಿ ಯಾರ್ಯಾರೆಲ್ಲ ಇನ್ಕ್ಲೂಡ್ ಆಗಿದ್ರು, ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಮೇನ್ ಕನ್ಸರ್ನ್ ಆಗಿರೋದು ಪ್ಲೇಯಿಂಗ್ 11. ಪ್ಲೇಯಿಂಗ್ 11 ಯಾವ ರೀತಿ ಚಾಯ್ಸಸ್ನ ಮಾಡ್ಬೋದು ಅಂತೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಟ್ಟು ನಮ್ಮ ಇಂಡಿಯಾ ಯಾವ ರೀತಿ ಪ್ರಾಬಬಲ್ ಆಗಿ 11 ಮಾಡ್ಕೊಂಡು ಹೋಗ್ಬೋದು. ಅದೇ ರೀತಿಯಾಗಿ ಸ್ವಲ್ಪ ಇಂಜುರಿ ಕನ್ಸರ್ನ್ ಕೂಡ ಇತ್ತು. ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಫಸ್ಟ್ ಟೆಸ್ಟ್ಗೆ ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ಮೊದಲಿಗೆ ಗೊತ್ತಿತ್ತು. ಅದೇ ರೀತಿಯಾಗಿ ಅವರಿಗೀಗ ಸೆಕೆಂಡ್ ಬೇಬಿ ಚೈಲ್ಡ್ ಕೂಡ ಆಗಿದೆ. ಅವ್ರಿಗೆ ಕಂಗ್ರೆಸ್ ಹೇಳ್ತಾ ರೋಹಿತ್ ಶರ್ಮಾ ಅವ್ರಿಗೆ ಈಗ ಫೋರ್ತ್ ಫ್ಯಾಮಿಲಿ ಮೆಂಬರ್ ಅಂತ ರೋಹಿತ್ ಶರ್ಮಾ ಅವರು ಕೂಡ ಹೇಳಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಿನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲೆಲ್ಲ ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳು ಕೂಡ ಅವರಿಗೆ ಕಂಗ್ರೆಸ್ನ ತಿಳಿಸಿದ್ದಾರೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಿನ್ನೆ ಅಂದರೆ ಮೊನ್ನೆ ಪ್ರಾಕ್ಟೀಸ್ ಸೆಷನಲ್ಲಿ KL Rahul ಅವರಿಗೆ ಸ್ವಲ್ಪ ಇಂಜುರಿ ಏನೋ ಆಗಿತ್ತು ಅಂತ ಮೊಣಕೈಗೆ. ಅದೇ ರೀತಿಯಾಗಿ ಇವಾಗ ನಿನ್ನೆ ಏನೋ ಪ್ರಾಕ್ಟೀಸ್ ಸೆಷನಲ್ಲಿ KL Rahul ಅವರು ಸಂಪೂರ್ಣ 1 ಗಂಟೆಗಳ ಕಾಲ ಪ್ರಾಕ್ಟೀಸ್ ಸೆಷನಲ್ಲಿ ಇನ್ಕ್ಲೂಡ್ ಆಗಿದ್ದರು. ಫುಲ್ ಪ್ರಾಕ್ಟೀಸ್ನ ಬ್ಯಾಟಿಂಗ್ ಪ್ರಾಕ್ಟೀಸ್ನ ಮಾಡಿದ್ದಾರೆ ಅಂತ ಎಲ್ಲ ಅಪ್ಡೇಟ್ಗಳು ಬರ್ತಿದೆ. ಅಂದರೆ KL Rahul ಅವ್ರಿಗೆ ಅಷ್ಟೇನು ದೊಡ್ಡ ಸಮಸ್ಯೆ ಆಗಲಿಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಜಸ್ಟ್ ಒಂದು ಮೊಣಕೈಗೆ ಇಂಜುರಿ ಆಗಿತ್ತು, ಸ್ವಲ್ಪ ಸ್ವಲ್ಪ ನಿಗಲಾಗಿತ್ತು ಅಂತ ಇಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ KL Rahul ಅವರು ನೆಕ್ಸ್ಟ್ ಡೇನೇ ಬಂದ್ಕೊಂಡು ಪ್ರಾಕ್ಟೀಸ್ ಸೆಷನಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ. ಯಾವ ರೀತಿ ಪ್ರಾಕ್ಟೀಸ್ ಸೆಷನಲ್ಲಿ ಇನ್ಕ್ಲೂಡ್ ಆಗಿದೆ ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು ಪಿಕ್ಚರಲ್ಲಿ. ಫುಲ್ ಒಂದು ತಾಸು ಲೆಕ್ಕ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಮೇನ್ ಬ್ಯಾಟರ್ ಆಗಿ ಇವರು ಆಡುವ ಕಾರಣದಿಂದ ಇಲ್ಲಿ KL Rahul ಅವರು ಮೇನ್ ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಬ್ಯಾಟಿಂಗಲ್ಲಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮೊದಲ ಹೆಡ್ ಕೋಚ್ ಆದಂಥ ರವಿ ಶಾಸ್ತ್ರಿ ಅವರು BGTಲಿ ರೋಹಿತ್ ಶರ್ಮಾ ಅವರ ಅನ್ಅವೈಲಬಿಲಿಟಿಲಿ ಈ ರೀತಿ ಪ್ಲೇಯಿಂಗ್ 11 ಚಾಯ್ಸಸ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಪ್ಲೇಯಿಂಗ್ 11 ಚಾಯ್ಸಸ್ ಆಗಿದೆ, ಅದೇ ರೀತಿ ಇದರಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಂತೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ ಇಲ್ಲಿ ಓಪನಿಂಗ್ ಸ್ಥಾನದಲ್ಲಿ ಇಲ್ಲಿ ಅಭಿಮನ್ಯು ಈಶ್ವರನ್ ಅಥವಾ KL Rahul ಇವರಿಬ್ಬರಲ್ಲಿ ಯಾರಾದರೂ ಪ್ರಿಫರೆನ್ಸ್ ಆಗ್ಬೋದು ಅಂತ GG ಅವರು ಹೇಳಿದ್ರು. ಅದೇ ರೀತಿಯಾಗಿ ಅವರಿಬ್ಬರ ಬದಲಾಗಿ ಇಲ್ಲಿ ಶುಭ್ಮನ್ ಗಿಲ್ ಅವರು ಹಾಗೂ ಯಶಸ್ವಿ ಜೈಸ್ವಾಲ್ ಅವರು. ಶುಭ್ಮನ್ ಗಿಲ್ ಅವರು ಹೌದು 2020-21ರಲ್ಲೂ ಕೂಡ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಓಪನಿಂಗಲ್ಲಿ ಮಾಡಿದ್ರು. ಅದಕ್ಕಾಗಿ ಇವತ್ತು ಈ ಬಾರಿನೂ ಕೂಡ ಅವರು ಶುಭ್ಮನ್ ಗಿಲ್ ಅದೇ ರೀತಿಯಾಗಿ ಯಶಸ್ವಿ ಜೈಸ್ವಾಲ್ ಅವರೇ ಇಲ್ಲಿ ಓಪನಿಂಗ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರೇ ಓಪನರ್ ಆಗಿ ನಮ್ಮ ಇಂಡಿಯಾ BGTಲಿ ಆಗಬೇಕು ಅಂತ ರವಿಶಾಸ್ತ್ರಿ ಪ್ರಿಡಿಕ್ಟೆಡ್ 11ನ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ KL Rahul ಅವ್ರನ್ನ ಓಪನಿಂಗ್ ಕಳಿಸಲ್ಲ, ಇಲ್ಲಿ ನಂಬರ್ 5 ಅಲ್ಲೂ ಕೂಡ ಕಳಿಸಲ್ಲ, ನಂಬರ್ 3 ಅಲ್ಲಿ KL Rahul ಅವ್ರನ್ನ ಕಳಿಸ್ತಾರೆ. ಇದು ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಯಾಕಂತ ಹೇಳಿದ್ರೆ KL Rahul ಸ್ವಲ್ಪ ಸೀನಿಯರ್ ಆಗಿರೋದ್ರಿಂದ ಅವ್ರಿಗೆಲ್ಲ ಅನುಭವ ಇರೋದ್ರಿಂದ ಮಿಡ್ಲ್ ಆರ್ಡರಲ್ಲೇ ಪರ್ಫಾರ್ಮೆನ್ಸ್ ಮಾಡಿದರೆ ಯಾವ ರೀತಿ ಆ ಸಿಚುವೇಶನ್ ಕರೆಕ್ಟಾಗಿ ಆಟ ಆಡ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತದೆ. ಅದೇ ರೀತಿಯಾಗಿ ಇಲ್ಲಿ ರವಿಶಾಸ್ತ್ರಿ ಅವರು ಕೂಡ ಇದೇ ರೀತಿ ಹೇಳಿದ್ದಾರೆ. KL Rahul ಅವರು ನಂಬರ್ 3, ಅದೇ ರೀತಿಯಾಗಿ ನಂಬರ್ 4 ಅಲ್ಲಿ ಆ್ಯಸ್ ವೆಲ್ ಆಗಿ ವಿರಾಟ್ ಕೊಹ್ಲಿ ಅವರು, ಎಸ್ ವಿರಾಟ್ ಕೊಹ್ಲಿ ಅವರು ನಂಬರ್ 4 ಅಲ್ಲಿ, ನಂಬರ್ 5 ಅಲ್ಲಿ ರಿಷಬ್ ಪಂತ್ ಅವರು ವಿಕೆಟ್ ಕೀಪಿಂಗ್ ಆಗಿ ಎಲ್ಲ ಕೂಡ ಆಗಿರ್ತಾರೆ. ಅದೇ ರೀತಿ ನಂಬರ್ 6 ಅಲ್ಲಿ ಧ್ರುವ್ ಜುರೇಲ್ ಅವರು, ಎಸ್ ಸರ್ಫರಾಜ್ ಖಾನ್ ಅವ್ರನ್ನ ಹೆರ್ಗಿಟ್ಟಿದ್ದಾರೆ, ಧ್ರುವ್ ಜುರೇಲ್ ಅವ್ರನ್ನ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಇವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇಂಡಿಯಾ ಎ ಹಾಗೂ ಆಸ್ಟ್ರೇಲಿಯಾ ಜೊತೆ ಏನು ಅಲ್ಲಿ ಟೆಸ್ಟ್ ಸೀರೀಸ್ ನಡೀತು. ಅದರಲ್ಲಿ 2 ಮ್ಯಾಚಲ್ಲೂ ಕೂಡ ಇಂಡಿಯಾ ಟ್ರಬಲ್ ಕಂಡೀಷನಲ್ಲೂ ಕೂಡ ಇವರು ಧ್ರುವ್ ಜುರೇಲ್ ಅವರು ನಿಂತ್ಕೊಂಡು ಆಟ ಆಡಿದ ಒಂದು 80 ಒಂದು ಅದೇ ರೀತಿಯಾಗಿ ಒಂದು 60 ಏನೋ ಅಬೌವ್ ಹೊಡೆದಿದ್ದಾರೆ ಧ್ರುವ್ ಜುರೇಲ್ ಅವರು. ಅದಕ್ಕಾಗಿ ಇಲ್ಲಿ ನಂಬರ್ 6 ಧ್ರುವ್ ಜುರೇಲ್ ಅವ್ರನ್ನ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆ ಬ್ಯಾಟರ್, ಅದೇ ರೀತಿ ವಿಕೆಟ್ ಕೀಪಿಂಗ್ ಆಪ್ಷನ್ ಕೂಡ ಇರೋದ್ರಿಂದ ಧ್ರುವ್ ಜುರೇಲ್ ಅವರು ಕೂಡ ಇದ್ದಾರೆ. ಅದೇ ರೀತಿ ನಂಬರ್ 7 ರವೀಂದ್ರ ಜಡೇಜಾ ಅಥವಾ ವಾಷಿಂಗ್ಟನ್ ಸುಂದರ್ ಅವ್ರ ಮೇಲೆ ಇವರು ಮಣೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ರವೀಂದ್ರ ಜಡೇಜಾ ಅಥವಾ ವಾಷಿಂಗ್ಟನ್ ಸುಂದರ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಆಟ ಆಡಬೇಕು. ನನ್ನ ಪ್ರಕಾರ ಇಲ್ಲಿ ರವೀಂದ್ರ ಜಡೇಜಾ ಅವರು ಆಟ ಆಡ್ತಾರೆ. ನಂಬರ್ 8 ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅಥವಾ ಇಲ್ಲಿ ವಾಷಿಂಗ್ಟನ್ ಸುಂದರ್ ಇವರಿಬ್ಬರಲ್ಲಿ ಯಾರನ್ನಾರು ಒಬ್ಬರನ್ನ ಆ್ಯಡ್ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿ ಇವ್ರ ಪ್ರಕಾರ 8ರಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಆಟ ಆಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇವರು ಫಾಸ್ಟ್ ಬೌಲಿಂಗ್ ಹೆಲ್ಪ್ ಆಗಿರೋದ್ರಿಂದ ಆಸ್ಟ್ರೇಲಿಯಾ ಪಿಚಸ್ಗಳಲ್ಲಿ ಇವರು ಸ್ವಲ್ಪ ಫಾಸ್ಟ್ ಬೌಲಿಂಗ್ ಮೀಡಿಯಂ ಫಾಸ್ಟರ್ ಆಗಿರೋದ್ರಿಂದ ಅದೇ ರೀತಿಯಾಗಿ ಬ್ಯಾಟಿಂಗು ಒಳ್ಳೇದು ಆಟ ಆಡ್ತಾರೆ ಅಟ್ಯಾಕಿಂಗ್ ಆಗಿ. ಅದಕ್ಕಾಗಿ ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಆಡಿಸ್ಬೇಕು ಅಂತ ಇಲ್ಲಿ ಪ್ರಿಡಿಕ್ಟೆಡ್ 11 ರವಿಶಾಸ್ತ್ರಿ ಅವರು ಹೇಳಿದ್ದಾರೆ. ಅದೇ ರೀತಿ ನಂಬರ್ 9ರಲ್ಲಿ ಕ್ಯಾಪ್ಟನ್ ಅಂತ ಜಸ್ಪ್ರೀತ್ ಬುಮ್ರಾ ಅವರು. ಅದೇ ರೀತಿ ನಂಬರ್ 10ರಲ್ಲಿ ಆಕಾಶ್ ದೀಪ್ ಅವ್ರನ್ನ ಆ್ಯಡ್ ಮಾಡಿದ್ದಾರೆ, ಫಾಸ್ಟ್ ಬೌಲಿಂಗ್. ಅದೇ ರೀತಿ ಬ್ಯಾಟಿಂಗ್ ಇವರು ಕೂಡ ಆಟ ಆಡ್ತಾರೆ ಗೈಸ್. ಇವರು ಕೂಡ ಒಳ್ಳೊಳ್ಳೆ ಲಾಸ್ಟಲ್ಲಿ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಾರೆ. ಅದೇ ರೀತಿ 11ನಲ್ಲಿ ಸಿರಾಜ್ ಅವ್ರನ್ನ, ಇದಿಷ್ಟು ಜನರ ಪ್ರೆಡಿಕ್ಟೆಡ್ 11 ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಅಶ್ವಿನ್ ಅವರು ಒಬ್ಬರನ್ನ ಡ್ರಾಪ್ ಮಾಡಿದ್ದಾರೆ. ಅಶ್ವಿನ್ ಅವರು ಅಲ್ಲಿ ಫಾಸ್ಟ್ ಪಿಚ್ ಆಗಿರೋದ್ರಿಂದ ಅಶ್ವಿನ್ ಅವರು ಬೇಡ ಅಂತ. ನೋಡೋಣ, ಅಶ್ವಿನ್ ಅವರ ಪ್ಲೇಯಿಂಗ್ 11ನಲ್ಲಿ ಇರ್ತಾರೆ ಇಲ್ಲ ಇರಲ್ವಾ ಅಂತ ಮ್ಯಾಚ್ ಜನಮೇ ಗೊತ್ತಾಗಬೇಕು. ಇದು ರವಿಶಾಸ್ತ್ರಿ ಅವರ ಪ್ರೆಡಿಕ್ಟೆಡ್ 11 ಈ ರೀತಿ ಇತ್ತು BGTಗೆ ಅಂತ. ನಿಮ್ಗೆ ಏನು ಅನ್ಸುತ್ತೆ, ಯಾವ ರೀತಿ 11 ಮಾಡ್ಕೊಂಡು ಹೋಗ್ಬೋದು, ಅದೇ ರೀತಿಯಾಗಿ ಇಂಜುರೀಸಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಬರ್ಬೋದು ಅಥವಾ ಹೊರಗುಳಿಬೋದು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರೀಡಾ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.